ಕಂಪ್ಲೀಟ್ ಒಂದು ಏನಂತೀರಿ ಸಿಂಗಲ್ ಲೈನ್ ಸ್ಟೋರಿ ಹೇಳಿದ್ರು. ಅದು ಹೇಳ್ದಾಗ ನನಗೆ ಅನ್ನಿಸ್ತು, ಹೌದಲ್ವಾ, ಪ್ರಪಂಚದಲ್ಲಿ ಇದೆಲ್ಲ ಆಗ್ತಾ ಇರೋ ಸತ್ಯ ಅಲ್ವಾ? ಇದಕ್ಕೆ ಉತ್ತರ ಕೊಡಬೇಕಂದ್ರೆ ಸಿನಿಮಾನೇ. ಸಿನಿಮಾ ಭಾಳ ಬೇಗ ಸಿನಿಮಾದಲ್ಲಿ ಜನಕ್ಕೆ ಉತ್ತರ ಕೊಡ್ಬೋದು ಸರ್, ಕನೆಕ್ಟ್ ಆಗುತ್ತೆ.
ಕನೆಕ್ಟ್ ಆಗುತ್ತೆ.
ಸೊ ಒಂದು ಲೈನು ಎರಡು ನಿಮಿಷ ಮಾತಾಡಿದ್ರು ಅಷ್ಟೇ, ನಾನು ಕಂಪ್ಲೀಟ್ ಸಬ್ಜೆಕ್ಟ್ ಕೇಳಿಲ್ಲ.
Okay
ದೇವರಾಣೆ ಇವತ್ತಿಗೂ ಸಿನಿಮಾ ನೋಡಿಲ್ಲ.
okay
cinema release ಆಗ್ತಾ ಇದೆ, ಇನ್ನು ಒಂಬತ್ತು ದಿನ ಇದೆ ಸರ್, ಇನ್ನು ನಾನು ಸಿನಿಮಾ ನೋಡಿಲ್ಲ.
okay
ಒಂಬತ್ತು ತುಣುಕುಗಳನ್ನು ಮಾತ್ರ ನೋಡಿದ್ದೇನೆ, only ಒಂಬತ್ತು ಶಾರ್ಟ್ ಮಾತ್ರ ನೋಡಿದ್ದೀನಿ.
okay
ಅದು ಅದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಲ್ಲದೆ ಬರೀ ಡೈಲಾಗು. ಅದು ಹೈದ್ರಾಬಾದ್ಗೆ ಹೋದಾಗ ಡಬ್ಬಿಂಗ್ ಆಗ್ತಾಯಿತ್ತು ತೆಲುಗು. ಸರಿ ಟೈಮ್ ಇತ್ತು ಸರ್, ಬಂದೋಗಿ ಅಂತಂದರು. ಅಲ್ಲಿ ಹೋದಾಗ ಒಂಬತ್ತು ಸೀನ್ ನೋಡಿದೆ, ಅದ್ಭುತವಾಗಿತ್ತು ಅದು. ಉಪೇಂದ್ರ ಸರ್ ಅವರ ಡೈಲಾಗ್ಗಳು, ಅವ್ರ ಆ್ಯಕ್ಷನ್ನು ನಿಮ್ಗೆ ಗೊತ್ತೇ ಇದೆ sir, it will be unique, ಅದ್ಭುತವಾಗಿತ್ತು ಅಷ್ಟೇ. ಅದಾದಮೇಲೆ ನಾನು ಯಾವುದು ಶಾರ್ಟು ನೋಡೋಕೆ ಹೋಗಿಲ್ಲ, ಏನೂ ನೋಡೋಕೆ ಹೋಗಿಲ್ಲ. ಬಟ್ ಸಬ್ಜೆಕ್ಟ್ ಅವರು, ನಾನು ಡಿಸ್ಕಷನ್ಗೆ ಅಂತ ಹೋದಾಗ ಎರಡು ನಿಮಿಷ ಏನು ಮಾತಾಡಿದ್ವಲ್ಲ, ಅದಾದಮೇಲೆ ಬರೀ ನಾವು ಏನು ಮಾತಾಡ್ತಾ, ಲೋಕಾಭಿರಾಮವಾಗಿ ಏನು ಮಾತಾಡ್ತಾ ಇದ್ವು ಅಂದರೆ, ಸರ್ ನೀವು ಬಿಲೀವ್ ಮಾಡೋದಿಲ್ಲ, ಈ ಜಗತ್ತು, ಇವತ್ತಿನ ಪರಿಸ್ಥಿತಿ, ಈ ಸಮಾಜ ಯಾವ ಡೈರೆಕ್ಷನಲ್ಲಿ ಹೋಗ್ತಾ ಇದೆ, ರಾಜಕೀಯ ಏನಾಗ್ತಾ ಇದೆ, ಸೋಕಾಲ್ಡ್ ಕರಪ್ಷನ್ ಅನ್ನೋದು ಯಾವ ರೀತಿ ನಮ್ಮನ್ನು ನಮ್ಮ ದೇಶದಲ್ಲಿ ತಾಂಡವಾಡ್ತಾ ಇದೆ, ಇದ್ರ ಬಗ್ಗೆ ತುಂಬ ಮಾತಾಡ್ದು. ಯಾಕೆ ಮಾತಾಡ್ದು ಅಂದರೆ ಸರ್, ಅವ್ರು ಬಂದಿದ್ದು ಸೊನ್ನೆಯಿಂದ, ನಾವು ಬಂದಿದ್ದು ಸೊನ್ನೆಯಿಂದ. ಆ ಸೊನ್ನೆಯಿಂದ ಬಂದಿದ್ದು ಆ ನೋವು ನಮಗೆ ಮಾತ್ರ ಗೊತ್ತಿದೆ. ತಾಯಿ ಹಾಲುಂಡವ್ರು ನಾವು, ಅದಾದಮೇಲೆ ನೋವುಂಡವರು, ಅದಾದಮೇಲೆ ಅವಮಾನಗಳುಂಡವರು, ಅದಾದಮೇಲೆ ಸನ್ಮಾನನು ಭಗವಂತ ಅದೂ ಆಗಿದೆ ಸರ್, ಇಲ್ಲ ಅಂತಲ್ಲ.
ಸನ್ಮಾನ ಪಡೆದವರು.
ಬಟ್ ಇದೆಲ್ಲ ಪ್ರೊಸೆಸ್ ಆಫ್ ಲೈಫು. ನಾನು ಯಾವಾಗಲೂ ಹೇಳ್ತೀನಿ, ಆ ಗರ್ಭ ಶ್ರೀಮಂತರಲ್ರಿ ನಾವು, ಗರ್ಭ ಶ್ರೀಮಂತಿಕೆ ಇಟ್ಕೊಂಡ್ಬಂದಿದ್ದೀವಿ ಅಂತ ಗರ್ವವಾಗಿ ಹೇಳ್ತೀನಿ ನಾನು. ಭಾಳ ಜನ ಕೇಳಿದ್ರು, ಏನು ರೀ ಇದು ಡೈಲಾಗ್ ನಿಮ್ಮದು ಅಂತ. ಡೈಲಾಗ್ ಅಲ್ಲ ಸರ್, ಈ ಸತ್ಯ ನಿಘಂಟಲ್ಲೂ ಕೂಡ ಇಲ್ಲ ಇದು. ನಾನು ಕನ್ನಡ ಮೀಡಿಯಂ ಹುಡುಗ, ನಿಘಂಟಲ್ಲೂ ಇಲ್ಲ. ಇದು ನೋವಿಂದ ಬಂದಿರೋ ಮಾತು ಸರ್. ಭಾಳ ಜನ ಶ್ರೀಮಂತರು ನೋಡಿದ್ದೀನಿ ನಾನು. ನಮ್ಮಲ್ಲಿ ಗುಣ ಇತ್ತು, ಸಂಸ್ಕಾರ ಇತ್ತು, ತಂದೆ ತಾಯಿದ್ರು ಕೊಟ್ಟಿದ್ದು ನಮ್ಗದೇ. ಬಟ್ ಶ್ರೀಮಂತರು ನಮ್ಮನ್ನು ಹೆಂಗೆ ನೋಡೋರು ಅಂದರೆ, ಒಳ್ಳೆ ಒಳ್ಳೆ ಫ್ಯಾಮಿಲಿ ಅಪ್ಪ, ಒಳ್ಳೆ ಹುಡುಗರು ಅಂತ ಹೇಳೋರು ಅಷ್ಟೇ. ಬಟ್ ಅವ್ರು ನೋಡೋ ರೀತಿ ಬೇರೆ ಇತ್ತು. ನಮ್ಮನ್ನು ಕೀಳರಿಮೆಯಿಂದ ನೋಡ್ತಾ ಇದ್ರು, ಯಾಕಂದ್ರೆ ನಮ್ಮ ಹತ್ರ ಹಣ ಇರಲಿಲ್ಲ, ಗುಣಕ್ಕೆ ಬೆಲೆ ಇಲ್ಲ ಸರ್. ಆಗಿನ ಕಾಲದಲ್ಲೇ ನಾನು ಹೇಳ್ತಾ ಇದ್ದೀನಿ. ಸೊ ಅವ್ರಿಗೂ ಅದೇ ಆಗಿದೆ. ಉಪೇಂದ್ರಜಿ ಕೂಡ he also face lot of problem like this, ಸಿಕ್ಕಾಪಟ್ಟೆ ನೋವು ತಿಂದಿದ್ದಾರೆ, ಇಲ್ಲ ಅಂತಲ್ಲ. ಸೊ ಎಲ್ಲಿ ಕನೆಕ್ಟ್ ಆಯಿತು ಅಂದರೆ, ನಾವು ಬಂದು ಬೆಳೆದು ಬಂದ ದಾರಿ ಹಂಗೆ ಇತ್ತು. ಕಷ್ಟ ಕಾರ್ಪಣ್ಯಗಳು, ಅದನ್ನ ಮರೆಯೋಕ್ಕಾಗಲ್ಲ. ಬೆಳೆದು ಬಂದ ದಾರಿ ಮರಿ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಸರ್ ಅದು.
ಒಳ್ಳೆ ಒಳ್ಳೆ ಮಾತು ಹೇಳಿದ್ರಿ ಸರ್. ಯಾರೇ ಆಗಲಿ ನಾವು ಎಲ್ಲಿಂದ ಬಂದ್ವಿ ಅಂತಕ್ಕಂಥ ದಾರಿಯನ್ನು ನೀಟಾಗಿ ನೆನಪಿಟ್ಕೊಂಡಿದ್ರೆ ಮಾತ್ರ ಮುಂದಿನ ಪಯಣ ಸುಗಮ ಆಗುತ್ತೆ ಅಂತಕ್ಕಂಥದ್ದು ಒಳ್ಳೆ ಮಾತನ್ನು ಹೇಳಿದ್ರಿ. ಮತ್ತೊಂದು ವಿಚಾರ, ರೀಸೆಂಟಾಗಿ ಸಾಧು ಕೋಕಿಲ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಈ ಭೂಮಿ ಮೇಲೆ ಮೋಸ್ಟ್ ಅನ್ಸ್ಯಾಟಿಸ್ಫೈಡ್ ಡೈರೆಕ್ಟರ್ ಅಂತ ಯಾರಾದರೂ ಇದ್ದರೆ ಅದು ಒನ್ ಆ್ಯಂಡ್ ಓನ್ಲಿ upendra ಅವರು ಅಂತ.
ಹೌದು,
ಸೊ ರೀಸೆಂಟಾಗಿ ಸಿನಿಮಾ ಎಲ್ಲ ಮುಗಿದ ಮೇಲೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಮುಗಿತಾ ಬಂದಿದೆ. ಈಗಲಾದರೂ ನಿಮ್ಮ ನಿರ್ದೇಶಕರು ಸ್ಯಾಟಿಸ್ಫೈ ಆಗಿದ್ದಾರೆ ಅಂತ ಅನಿಸ್ತಿದ್ಯಾ ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ನಿಮಗೆ?
ನಾನು ನಿಮ್ಗೆ ಸತ್ಯ ಹೇಳಲ್ಲ ಸರ್, ನಾನು ನಿಮ್ಗೆ ಯಾವತ್ತೂ ಸುಳ್ಳು, ನಾನು ಸುಳ್ಳು ಬರಲ್ಲ ನನಗೆ. ಯಾವುದೋ ಒಳ್ಳೇದಕ್ಕೆ ಸುಳ್ಳು ಹೇಳಿರ್ತೀನಿ, ಒಳ್ಳೆ ಕೆಲಸ ಆಗಬೇಕು ಅಂತಂದರೆ ಏನೋ ಅಪ್ಪಿ ತಪ್ಪಿ ಸರ್ ಇದು ಒಳ್ಳೇದು ಸರ್ ಮಾಡಿಬಿಡಿ ಅಂತ. ಬಟ್ ನಾನು ಸುಳ್ಳು ಹೇಳಕ್ಕೆ ಬರಲ್ಲ. ನಿಜ ಹೇಳ, ಅವ್ರು ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕಂದ್ರೆ ಅವ್ರಿಗೆ ಅವರೇ ಮಾಡ್ಕೋಬೇಕಷ್ಟೆ, ಇಲ್ಲ ದೇವ್ರು ಮಾಡಬೇಕು. ಏನು ಸರ್, ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೆಲಸ ಮಾಡ್ತಾರೆ. ಅವರೇ ನಟನೆ, ಅವರೇ ಸ್ಟೋರಿ ಡೈ ಕತೆ ಬರೆಯೋದು, ಅವರೇ ಡೈಲಾಗ್ ಬರೆಯೋದು, ಅವರೇ ಕ್ಯಾಮ್ರಾ ಮುಂದೆ ನಿಂತ್ಕೊಂಡ್ಬಿಟ್ಟು ಶಾರ್ಟಿಂಗ್ ತೆಗೀರಿ ಅಂತ ಹೇಳಬೇಕು, ಕಾಸ್ಟ್ಯೂಮು ಅವರೇ ನೋಡಬೇಕು, ಡಿ ಐ ನೋಡಬೇಕು, ವಿ ವಿಜುವಲ್ ಎಫೆಕ್ಟ್ಸು ಕರೆಕ್ಷನು ಎಲ್ಲ ಪ್ರತಿಯೊಂದು ಅವರೇ ನೋಡಬೇಕು, ಆರ್ ಆರ್ ರೀ ರೆಕಾರ್ಡಿಂಗ್ ನೋಡಬೇಕು, ಸಾಂಗ್ಸು, ಅದಕ್ಕೆ ಸಾಹಿತ್ಯ ಹೆಂಗೆ ಬರೆದಿದ್ದಾರೆ, ಆಡೋದು ಹೆಂಗೆ, ಪ್ರತಿ ಒಂದು ಒನ್ ಮ್ಯಾನ್ ಶೋ ಸರ್ ಅವರು. ಇದು ಸಾಮಾನ್ಯ ಅಲ್ಲ ಸರ್, ಖಂಡಿತ ಇಲ್ಲ.
ಪ್ರತಿಭೆಗಳು ಮಾಡೋಕ್ಕಾಗಲ್ಲ.
ಇದು ದಶಾವತಾರ ಅಂತ ಹೇಳ್ತಾರೆ ನೋಡಿ, ಇವರು ವಿಶ್ವರೂಪ ಇದು upendra ಸರ್ದು. ಯಾಕಂದರೆ ಒಬ್ಬ ಮನುಷ್ಯ ನಟನೆ ಮಾಡಿಬಿಟ್ಟು ಆಯ್ತಪ್ಪ ನನ್ನ ಕೆಲಸ ಅಂತ ಹೋಗೋದು ಅದು ಬೇರೆ, ಯಾವುದೇ ಹೀರೋಗಳಾಗಲಿ. ಬಟ್ ಇಷ್ಟು ಡಿಪಾರ್ಟ್ಮೆಂಟ್ ಹ್ಯಾಂಡ್ಲ್ ಮಾಡೋದು ಇದೆಯಲ್ಲ, very very difficult sir. But ಮಾಡಿದ್ದಾರೆ. ಏನು ಸರ್ ಇದು ವರ್ಕಾಲಿಕ್ ಸರ್ ಅವರು. ಅವ್ರಿಗೊಂದು ಹೆಸರಿಟ್ಟೆ ನಾನು ಮೊನ್ನೆ, ನೀವು ಒಂಥರ ಇದ್ದಿದ್ದಂಗೆ ಏನಂತೀರಿ, ಕೆಲಸದಲ್ಲಿ ರಾಕ್ಷಸ ಅಂತಂದೆ. ಹಾಂ ಅಂದರು, ಕೆಲಸ ಮಾಡೋದ್ರಲ್ಲಿ ರಾಕ್ಷಸ ಸರ್ ನೀವು, ನಿಮ್ಮ ಹತ್ರ ಕಲಿಬೇಕು. But very dedicated sir, very dedicated. ಅವ್ರಿಗೆ ಸಿನಿಮಾ ಮೊನ್ನೆ ಅಣ್ಣ ಮನೋಹರ್ ನಾಯ್ಡು ಅವ್ರ ಹತ್ರ ನೈಟ್ ಫೋನ್ ಮಾಡಿಬಿಟ್ಟು ಒಂದು ಮಾತು ಹೇಳಿದ್ರು, ಜೈಪುರಿಂದ ಫೋನ್ ಮಾಡಿದರು, ಒಂದು ಮಾತು ಹೇಳಿದ್ರು, ಮನೋಹರ್ ಸರ್ ನೀವು ಲಕ್ಷಾಂತರ ಜನಕ್ಕೆ ಸಂಗೀತ ಕ್ಷೇತ್ರದಲ್ಲಿ ಲಹರಿ ಸಂಸ್ಥೆ ಆಸರೆ ಆಗಿದೆ, ಈ ಸಿನಿಮಾಯಿಂದ ಇನ್ನೂ ಲಕ್ಷಾಂತರ ಜನಕ್ಕೆ ನೀವು ನಿರ್ಮಾಣ ಮಾಡಿ ಇನ್ನೂ ಲಕ್ಷಾಂತರ ಜನಕ್ಕೆ ಒಳ್ಳೇದಾಗಲಿ ಸರ್ ಅಂತ ಹೇಳಿದ್ರು. ಯಾವ ನಿರ್ದೇಶಕರು ಹೇಳ್ತಾರೆ ಸರ್? ಸರ್ ಹಣ ಬೇರೆ, ಯಶಸ್ಸು ಬೇರೆ. ಕಷ್ಟಪಟ್ಟು ಯಶಸ್ಸು ಬರುತ್ತಲ್ಲ, ಜನ ವಾವ್ ಅಂದ್ಬಿಟ್ಟು ಹಿಂಗೆ ಚಪಾಳೆ ಹೊಡಿತಾರೆ ನೋಡಿ, ಏನು ಸಿನಿಮಾ ರೀ ಇದು ಅಂತ, ಎಲ್ಲ ಮರ್ತೋಗ್ತೀವಿ ಸರ್. ಆ ಎರಡೂವರೆ ವರ್ಷದ ಕಷ್ಟ ಎಲ್ಲ ಮರ್ತೋಗ್ಬಿಡ್ತೀವಿ.
ಎಕ್ಸಾಕ್ಟ್ಲಿ. ಈಗ ಮತ್ತೆ ನೀವು ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ್ದೀರಾ ನಿರ್ಮಾಣದಲ್ಲಿ. ಸೊ you I ಮೂಲಕ ಅದು ಇನ್ನೂ ದೊಡ್ಡ ಮಟ್ಟಕ್ಕಾಗಲಿ, ಮತ್ತೆ ಮತ್ತೆ ಸಿನಿಮಾಗಳು ಮಾಡ್ತಾ ಹೋಗ್ತೀರಾ ಅನ್ನೋ ಭರವಸೆ ನನಗೂ ಕೂಡ ಇದೆ. ಮತ್ತೊಂದು ವಿಚಾರ ಕೇಳಬೇಕು, ಸಾಮಾನ್ಯವಾಗಿ ಒಂದು ಸಿನಿಮಾಗೆ ಮೇನ್ ಇನ್ವಿಟೇಷನ್ ಅಂತ ಕೊಡೋದು ಸಾಂಗ್ಸು. ಅಫ್ಕೋರ್ಸು ನಿಮ್ಮ ಸಿನಿಮಾದಲ್ಲಿ ಒಂದು ಸಾಂಗ್ ಬಿಟ್ರಿ, ಟ್ರೋಲ್ ಸಾಂಗು ದೊಡ್ಡ ಮಟ್ಟಕ್ಕೆ ಹಿಟ್ಟಾಯಿತು. ಅದಾದ ನಂತರ ಟೀಸರ್ ಅಂತ ಮಾಡೋ ಮಾಡ್ತೀರಾ ಅಂದ್ಕೊಂಡ್ರಿ, ಟೀಸರ್ ಮಾಡಲಿಲ್ಲ. ಟ್ರೈಲರ್ ಬಿಡ್ತೀರಾ ಅಂದ್ಕೊಂಡ್ವಿ, ಬಿಡಲಿಲ್ಲ. ಕರ್ಟನ್ ರೈಸರ್ ಅಂತ ಬಿಡ್ತಾರೆ ಅಂದ್ಕೊಂಡ್ವಿ, ಅದು ಬಿಡಲಿಲ್ಲ. ಅಥವಾ ಶೋರೀಲ್ ಬಿಡ್ತಾರೆ ಅಂದ್ಕೊಂಡ್ವಿ, ಅದು ಇಲ್ಲ. ಏನೋ ಹೊಸದೊಂದು ಕಾನ್ಸೆಪ್ಟ್ ಬಿಟ್ಟಿದ್ದೀರಾ ವಾರ್ನರ್ ಅಂತ. What it meant sir?
Sir, Upendra ಏನೇ ಮಾಡಿದ್ರು ಕೂಡ ಕಾಪಿ ಮಾಡೋಕೆ ಹೋಗಲ್ಲ ಅವರು. ಏನೋ ಹೊಸ್ದಾಗಿ ಥಿಂಕ್ ಮಾಡ್ತಾರೆ. ನನಗೆ ಗೊತ್ತಿರಲಿಲ್ಲ ಬಿಡೋ ತನಕ. ಅವತ್ತು ಸಂಜೆ ಆರು ಮೂರಕ್ಕೆ ಏನೋ ಟೀಸರ್ ಲಾಂಚ್ ಆಗುತ್ತೆ ಅಂತ ಅಂದ್ಕೊಂಡೆ. ನಮ್ಮ ಟೀಮು ನನಗೆ ಹೇಳಿಲ್ಲ. ನಮ್ಮ ಡಿಜಿಟಲ್ ಟೀಮ್ ಇಲ್ಲಿ ಲಹರಿನಲ್ಲಿ ಭಾಳ ಅದ್ಭುತವಾದ ವ್ಯಕ್ತಿಗಳು ನಮ್ಮಲ್ಲಿರೋರು, ಅಷ್ಟು ಸೀಕ್ರೆಸಿ ಮೇಂಟೈನ್ ಮಾಡ್ತಾರೆ. ಟಕ್ಕದ್ ಇದೇನು ಇದು ವಾರ್ನರ್ ಅಂದರೆ ನನಗೆ ಅರ್ಥನೂ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ ಸರ್.
Okay.
ನಾನು ಅವ್ರಿಗೆ ಕೇಳಿದೆ, ಏನು ಸರ್ ಯಾರು ಯಾರನ್ನ ವಾರ್ನ್ ಮಾಡ್ತಾ ಇದ್ದೀರಾ ನೀವು, ಏನಿದು ಅಂತ. ನೀವು ಏನು ಏನಾದರೂ ಅರ್ಥ ಮಾಡ್ಕೊಳ್ಳಿ ನೀವು, ಅವ್ರಿಗೆ ಗೊತ್ತಲ್ಲ, ಲೀಲಾಜಲವಾಗಿ ತಿಳಿಸ್ಬಿಡ್ತಾರೆ. ಸರ್ ನನಗೆ ಅರ್ಥ ಆಗ್ತಾಯಿಲ್ಲ ಹೇಳಿ ಅಂತಂದೆ. ಸಿನಿಮಾ ಬರಲಿ ಗುರುವೇ, ಇದಕ್ಕೆಲ್ಲ ಉತ್ತರ ಸಿಗುತ್ತೆ ಅಂತಂದರು. ಆಯ್ತು ಸಾಹೇಬ್ರೆ, ನಾನು ಅವ್ರ ಹತ್ರ ಪ್ರಶ್ನೆ ಮಾಡೋಕ್ಕಾಗುತ್ತಾ ಸರ್? ಅವ್ರಿಗೆ ಸರ್ ಎಲ್ಲರಿಗೂ ಈ ಮೆದುಳು ಒಂದಿದ್ರೆ ಭಗವಂತ ನಾಲ್ಕು ಐದು ಕೊಟ್ಬಿಟ್ಟಿದ್ದಾನೆ ಅವ್ರಿಗೆ. ಐದಾರು ಡೈರೆಕ್ಷನ್ ಥಿಂಕ್ ಮಾಡ್ತಾರೆ ಅವರು. He want to give anything, whatever you want to give, speciality ಕೊಡ್ಬೇಕು ಸರ್. ಉಪೇಂದ್ರಾಜಿ ಅಂದರೆ ಸ್ಪೆಷಾಲಿಟಿ ಥಿಂಕ್ ಮಾಡ್ಬೇಕು ಜನ, ಏನೋ ಮಾಡ್ತಾ ಇದ್ದಾರೆ ಏನೋ ಮಾಡ್ತಾ ಇದ್ದಾರೆ. ಅದ್ಯಾರೋ ಹೇಳ್ತಾ ಇದ್ರು ನಮ್ಮ ಪತ್ರಿಕಾ ಮಿತ್ರರು, ಸರ್ ತಲೆಗೆ ಹುಳ ಬಿಡ್ತಾ ಇದ್ದೀರಾ ಅಂತ. ನನಗೆ ಅರ್ಥ ಆಗಲಿಲ್ಲ. ತಲೆಗೆ ಹುಳ ಬಿಡೋದು ಏನರ್ಥ ಅಂದರೆ ಇದೇ ಈ ಥರದ್ದು. ಈ will create ಕ್ರಿಯೇಟಿವಿಟಿನಲ್ಲಿ ಕಿಂಗ್ ಸರ್ ಅವರು. ಸಿ ಕೆ ಅಂತ ಇದ್ದೆ, ಏನು ಕಲ್ವಿಲ್ ಕ್ರೀಡಾ ಅಂದರು, ಟೀ ಶರ್ಟು ಇಲ್ಲ ಸರ್, ಕ್ರಿಯೇಟಿವ್ ಕಿಂಗ್ ಅಂದೆ. ಏನ್ರಿ ನೀವು ಪದಗಳು ಹಿಂಗೆ ಬರ್ತದೆ, ನೀವು ಡೈಲಾಗ್ ಬರೆಯೋಕೆ ಸ್ಟಾರ್ಟ್ ಮಾಡಿಬಿಡಿ ಅಂತಂದರು. ಸರ್ ನಿಮ್ಮ ಜೊತೆಲಿ ಕೂತ್ಕೊಂಡ್ರೆ ನಾನು ಡೈಲಾಗ್ಗಳು ಕೊಡ್ತೀನಿ, ಬಟ್ ನಿಮ್ಮಂಗೆ ಡೈರೆಕ್ಷನು ನಟನೆ ಎಲ್ಲ ಮಾಡೋಕ್ಕಾಗಲ್ಲ ಸರ್. ಯಾಕಂದರೆ ಅಂತರಾತ್ಮದಿಂದ ಬರುವಂಥ ಮಾತುಗಳು ಸರ್ ಇದು ನಮಗೆ. ಪುಸ್ತಕ ಓದ್ಬಿಟ್ಟು ಮತ್ತು ಯಾರೋ ಹೇಳಿದ್ದು ಕಾಪಿ ಮಾಡಿ ನಾವು ಮಾತಾಡೋ ಮಾತುಗಳು ಅಲ್ವೇ ಇಲ್ಲ, ನಮ್ಗೆ ಬರ ಆ ಥರದ ಮಾತುಗಳು ಬರೋದೂ ಇಲ್ಲ. ಸೊ ಹಾಗಾಗಿ ನಮ್ಮದು ಅವ್ರದ್ದು ಕಾನ್ವರ್ಸೇಷನ್ ಇರುತ್ತಲ್ಲ, ಬಾ ಒಂದ್ಸಲಿ ಕೂತ್ಕೊಂಡ್ಬಿಟ್ರೆ ಎರಡು ಮೂರು ಗಂಟೆ ಮಾತಾಡ್ತೀವಿ. ಅಂದರೆ ಸಮಾಜಕ್ಕೆ ಉಳಿತಾಗುವಂಥ ಮಾತುಗಳು ಸರ್. ಯಾವುದು ಗಾಸಿಪ್ಪು ಹಿಂಗಂತೆ ಹಿಂಗಂತೆ ನಮ್ಗೆ ಬರೋದು ಇಲ್ಲ, ನಮ್ಗೆ ಟೈಮು ಇಲ್ಲ, ಮಾತಾಡಲ್ಲ.
ಅಲ್ಲ, ಈ ಕೊನೆಗೆ ಅದಕ್ಕೆ ಉತ್ತರ ಸಿಗ್ತಾ ಅಂತ, ವಾರ್ನರ್ ಅಂದ್ರೆ ಏನು ಅಂತ ಉಪೇಂದ್ರ ಅವ್ರನ್ನ ಕೇಳಿದ್ರ ಅದಕ್ಕೆ ಉತ್ತರ ಸಿಗ್ತಾ, ಅಥವಾ ನೀವೇ ಗೂಗಲ್ ಮಾಡಿದ್ರ ಸಿಗ್ತಾ ಏನಾದ್ರು ಉತ್ತರ?
ಖಂಡಿತ ಉತ್ತರ ಸಿಕ್ಕಿಲ್ಲ ಸರ್.
ಓಕೆ
ಇವತ್ತಿಗೂ ನಾನು ಬಿಟ್ಬಿಟ್ಟಿದ್ದೀನಿ. ನಾನು ಸಿನಿಮಾ ನೋಡ್ಬಿಟ್ಟು ಅದಕ್ಕೆ ಅವ್ರಿಗೆ ನಾನೇ ಉತ್ತರ ಹೇಳ್ಬೇಕಾಗುತ್ತೆ ಇವಾಗ. ಆ ಪರಿಸ್ಥಿತಿ ತಂದಿಟ್ಟಿದ್ದಾರೆ.
ಓಕೆ
ಎಲ್ಲರೂ ಟ್ರೈಲರು ಟೀಸರ್ ಎಲ್ಲ ಲಾಂಚ್ ಮಾಡ್ತಾರೆ, ಎಲ್ಲ ಆಗಿಬಿಟ್ಟಿದೆ ಈ ಪ್ರಪಂಚದಲ್ಲಿ. We have to give something unique ಅಂತ ಹೇಳ್ತಾರೆ ಅವರು. ಸೊ ಅವ್ರ ಥಿಂಕಿಂಗೇ ಬೇರೆ. ಸೊ ಒಂದು ಮಾತ್ರ ಸತ್ಯ ಸರ್, ಈ ಸಿನಿಮಾ ಕನ್ನಡ ಧ್ವಜವನ್ನು ರಾಷ್ಟ್ರಾದ್ಯಂತ ಪ್ರಪಂಚ ವಿಶ್ವದ ಪ್ರಪಂಚದಾದ್ಯಂತ ಡೆಫಿನೆಟ್ ಆಗಿ ಬಾವುಟ ಅದ್ಭುತವಾಗಿ ಹಾರುತ್ತೆ ಸರ್. ಕನ್ನಡ ತಾಯಿ ಬಾವುಟ ಅಂದರೆ ನೋಡ್ತಾರೆ, ಏನ್ರೀ ನಮ್ಮ ಕರ್ನಾಟಕದಿಂದ ಇಂಥ ಒಳ್ಳೆ ಸಿನಿಮಾ ಬಂದಿದೆಯಲ್ಲ ನೋಡ್ತಾರೆ. ಅಂದರೆ ನಾನು ಯಾಕಿಷ್ಟು ಪ್ರೌಡಾಗಿ ಹೇಳ್ತೀನಿ ಅಂದರೆ ಸರ್, ಎರಡೂವರೆ ವರ್ಷ ಇಡೀ ಟೀಮ್ ಭಾಳ ಕಷ್ಟಪಟ್ಟಿದ್ದಾರೆ ಪ್ರತಿಯೊಬ್ಬರೂ. ಅದು ಕಾಸ್ಟ್ಯೂಮ್ ಡಿಸೈನರಿಂದ ಇಟ್ಕೊಂಡು.
ಎಸ್, ನಾನು ಟೆಕ್ನಿಷಿಯನ್ಸ್ ಬಗ್ಗೆ ನೆಕ್ಸ್ಟ್ ಮಾತಾಡಿಸ್ತೀನಿ. ಒಂದು ಮ್ಯೂಸಿಕ್ ಸಂಸ್ಥೆ ಒಂದು ಸಿನಿಮಾನ ನಿರ್ಮಾಣ ಮಾಡ್ತಿದೆ ಅಂದಾಗ ಅಲ್ಲಿ ಸಿನಿಮಾಗೆ ಎಷ್ಟು ಒತ್ತು ಕೊಡುತ್ತೋ ಅದಕ್ಕಿಂತ ಡಬಲ್ ಒತ್ತು ಆ ಚಿತ್ರದ ಮ್ಯೂಸಿಕ್ಗೆ ಅಫ್ಕೋರ್ಸ್ ಕೊಡಲೇ ಕೊಡುತ್ತೆ. ಸೊ ಈ ಸಿನಿಮಾದ ಒಂದೇ ಒಂದು ಸಾಂಗು ಆಲ್ಮೋಸ್ಟ್ ಅಲ್ಲಿ ಎರಡೂವರೆ ಕೋಟಿ, twenty six millions more than views ಆಗಿದೆ ಯೂಟ್ಯೂಬಲ್ಲಿ. ಟ್ರೋಲ್ ಸಾಂಗು ತುಂಬ ವೆರಿ ಟ್ರೆಂಡಿ ಆಗಿತ್ತು. ಸಾಕಷ್ಟು ವಿಚಾರಗಳನ್ನು ಒಂದೇ ಒಂದು ಸಾಂಗ್ನಲ್ಲಿ ಇನ್ಕ್ಲೂಡ್ ಮಾಡುವಂಥ ಒಂದು ಕಾರ್ಯವನ್ನು ಉಪೇಂದ್ರ ಅವ್ರು ಮಾಡಿದರು. ಸೊ ಆ ಸಾಂಗ್ ಆಗಿದ್ದೇಗೆ, ಆ ಸಾಂಗ್ ಹಿಟ್ಟಾದಮೇಲೆ ನೀವೆಲ್ಲ as a music company owner ಆಗಿ ಪ್ರೊಡ್ಯೂಸರ್ಗಿಂತ ಎಷ್ಟು ಖುಷಿ ಅನಿಸುತ್ತೆ?
ಸರ್, ನಮಗೆ ಸಂಗೀತ ಭಾಳ ಪ್ರಾಮುಖ್ಯತೆ ಸರ್. ಲಹರಿ ಫಿಲ್ಮ್ಸು ಏನಾದರೂ ನಿರ್ಮಾಣ ಮಾಡ್ತಾ ಇದೆ ಅಂತ ಅಂತ ಯಾವುದೇ ಸಿನಿಮಾಗೆ ಫಸ್ಟು ಜನ ನೋಡೋದು ಹಾಡು, ಈ ಒಳ್ಳೆ ಹಾಡುಗಳು ಕೊಡ್ತಾರೆ ಅಂತ. ನಾವಲ್ಲಿ ಗೆಲ್ಲಲೇಬೇಕು. ಮೊದಲು ಹಾಡು ಹಾಡು ಗೆದ್ದರೆ ಸಿನಿಮಾ ಗೆದ್ದಂಗೆ ಸರ್ ನಮಗೆ. ಬಟ್ ಇವರು ಈ ಥರ ಟ್ರೋಲ್ ಸಾಂಗ್ ಮಾಡಿ ಇಷ್ಟು ಜನಪ್ರಿಯ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಸರ್. ಹಿಂಗೂ ಮಾಡ್ಬೋದು ಅನ್ನೋ ಒಂದು ಐಡಿಯಾನೂ ಕೂಡ, ಕಲ್ಪನೆಯೂ ಇರಲಿಲ್ಲ ನನಗೆ. ಸಾಹಿತ್ಯ ಕಳಿಸಿದ್ರು. ಸಾಹಿತ್ಯ ಕಳಿಸ್ಬಿಟ್ಟು ನೋಡಿ ಇದರಲ್ಲಿ ಎರಡು ಮೂರು ತುಣುಕುಗಳಿದೆ, ಸೊ ರಂಗಣ್ಣ ಸಾಹೇಬ್ರದ್ದು ಹೆಸರಿದೆ ಅಲ್ಲಿ ಅಂತಂದರು. ಏನು ಸರ್, ಏನು ಏನು ಮಾಡ್ಬೇಕು ಗೊತ್ತಿಲ್ಲ ಸರ್ ನನಗೆ ಅಂದೆ. ಒಂದ್ಸಲಿ ತೋರಿಸ್ಬಿಡಿ ಸಾಹಿತ್ಯನ ಅವರಿಗೆ ಅಂದರು. ತೊಗೊಂಡೋಗಿ ತೋರಿಸ್ದೆ ನಾನು. ಏನು ರೀ ವೇಲೋ, ಟಿಪಿಕಲ್ ರಂಗಣ್ಣ ಸಾಹೇಬ್ರ ಸ್ಟೈಲ್ ಅದು. ಸರ್ ಇದು ಸಿನಿಮಾಗೆ ಒಂದು ಹಾಡು ಬರೆದಿದ್ದಾರೆ ಸರ್, ನಿಮ್ಗೆ ಒಂದ್ಸಲಿ ತೋರಿಸ್ ತೋರಿಸ್ಲಿಕ್ಕೆ ಬಂದೆ ಅಂತ. ಓ ಏನೋ ನನ್ನ ಹೆಸರು ಇದೆ ಇಲ್ಲಿ ಅಂತಂದರು. ಸರ್ ಅದೇ ಸರ್, ಇದು ಟ್ರೋಲ್ ಮಾಡಿದಾರಲ್ಲ ಅದಕ್ಕೆ ಸಂಬಂಧಪಟ್ಟಿದ್ದು ಹಾಡು ಸರ್ ಇದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.